ಶೇಂಗಾ ಬೆಳೆ ನಷ್ಟಕ್ಕೆ ರೈತರು ಪರ್ಯಾಯ ಬೆಳೆಗೆ ಕೈ ಹಾಕಿದ್ದಾರೆ. ತಾಲೂಕಿನ 6,000 ಹೆಕ್ಟೇರ್ ತೊಗರಿ ಬಿತ್ತನೆ ಗುರಿಯಲ್ಲಿ ಪ್ರಸ್ತುತ ವರ್ಷ ಅಧಿಕ ಹೆಕ್ಟೇರ್ ಪ್ರದೇಶದಲ್ಲಿ ತೊಗರಿ ಬಿತ್ತನೆಯಾಗಿದೆ ಎಂದು ಕೃಷಿ ಇಲಾಖೆ ಉಪನಿರ್ದೇಶಕ ಪ್ರಭಾಕರ್ ಹೇಳಿದರು. ಇವರು ಚಳ್ಳಕೆರೆ ತಾಲೂಕಿನ ಸೋಮಗುದ್ದ ಗ್ರಾಮದ ರೈತ ಎಸ್ ಸಿದ್ದೇಶ್ ಎಂಬುವರ ತೊಗರಿ ಜಮೀನಿನಲ್ಲಿ ಸೋಮವಾರ ಕುಡಿ ಚಿವುಟುವ ವ್ಯವಸಾಯ ವಿಧಾನ ಕಾರ್ಯಾಗಾರಗಳಲ್ಲಿ ಭಾಗವಹಿಸಿ ಮಾತನಾಡಿದರು. ತಾಲೂಕಿನ ಮಳೆಯಾಶ್ರಿತ ಶೇಂಗಾ ಬೆಳೆ ನಷ್ಟ ಅನುಭವಿಸಿರುವ ರೈತರು ಸಹಜವಾಗಿ ಪರ್ಯಾಯ ಬೆಳೆಗಳತ್ತ ಆಸಕ್ತಿ ತೋರಿದ್ದಾರೆ. 1840 ಹೆಕ್ಟೇರ್ ಪ್ರದೇಶದಲ್ಲಿ ಸಿರಿಧಾನ್ಯ ಬೆಳೆ ಬೆಳೆಯಲಾಗಿದೆ. ಆರಳೆ ಮತ್ತು ತೊಗರಿ ಬೆಳೆಯತ್ತ ಆಸಕ್ತಿ ಬೆಳೆಸಿಕೊಂಡಿದ್ದಾರೆ. ತೊಗರಿ ಬೆಳೆ ಕಡಿಮೆ ಖರ್ಚು ಮತ್ತು ಕಡಿಮೆ ಮಳೆ ನೀರಿಗೆ 70 ದಿನಗಳಲ್ಲಿ ಬೆಳೆಯುವ ಬೆಳೆಯಾಗಿದೆ. ಬಂಜೆಕೊರ ಕಾಂಡ ರೋಗ ಕಾಣಿಸಿಕೊಳ್ಳುವ ಆರಂಭದಲ್ಲಿಯೇ ಪೌಡರ್ ರೂಪದಲ್ಲಿ ಸಿಗುವ ಔಷಧಿ ಸಿಂಪಡಣೆಯಿಂದ ತೊಗರಿ ಬೆಳೆ ಉತ್ತಮವಾಗಿ ಕಾಪಾಡಿಕೊಳ್ಳಬಹುದು ಎಂದರು. ಕೃಷಿ ಇಲಾಖೆ ಸಹಾಯಕ ನಿರ್ದೇಶಕ ಡಾಕ್ಟರ್ ಅಶೋಕ್ ಬಿಎಲ್ ಪ್ರಭಾಕರ್, ಆತ್ಮ ಯೋಜನೆ ತಾಂತ್ರಿಕ ವ್ಯವಸ್ಥಾಪಕ ಟಿ ರಾಮಕೃಷ್ಣ, ಕೃಷಿ ಅಧಿಕಾರಿ ತಿಪ್ಪೇಸ್ವಾಮಿ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Mounesh Achar, NKS TV4 news, Challakere.
ಈ ದಿವಸ ನಾವು ಸೋಮಗುದ್ದ ಗ್ರಾಮದ ರೈತ ಸಿದ್ದೇಶ್ ಅವರ ತೊಗರಿ ಕ್ಷೇತ್ರದಲ್ಲಿ ನಾವು ಈಗ ಈ ಏನು ಕುಡಿ ಚೂರ್ತಕ್ಕಂತಹ ಒಂದು ಪದ್ಧತಿಯನ್ನ ಪ್ರಾಯೋಗಿಕವಾಗಿ ಎಲ್ರಿಗೂ ಕೂಡ ತಿಳಿಸ್ತಕ್ಕಂಥ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಇದು ನಮ್ಮ ಸಿದ್ದೇಶ್ ಅವರು 5 ಎಕರೆ ತೊಗರಿ ಬೆಳೆ. ನಿಮ್ಗೆಲ್ರಿಗೂ ಕೂಡ ಆಲ್ರೆಡಿ ಇದು ಹಿಂದೆನೂ ಕೂಡ ಪ್ರಾಕ್ಟೀಸಸ್ ಇತ್ತು. ಇತ್ತೀಚೆಗೆ ಏನಾಗಿದೆ, ಇದು ಸ್ವಲ್ಪ ಕೆಲವು ರೈತರು ಮರ್ತೋಗಿರ್ತಕ್ಕಂಥದ್ದಾಗಿದೆ. ಅದ್ರ ಜೊತೆಗೆ ಮರ್ತಿರತಕ್ಕಂಥದ್ದಕ್ಕಿಂತ ಈ ಏನು ಕೃಷಿಯಲ್ಲಿ ಇಲ್ಲಿ ಕೂಲಿ ಆಳುಗಳ ಕೊರತೆ ಅನ್ನೋ ಕಾರಣಕ್ಕೆ ಈ ಪದ್ಧತಿನ ಅಳವಡಿಸ್ತಕ್ಕಂಥದ್ದು ಕಡಿಮೆ ಆಗಿರ್ತಕ್ಕಂಥದ್ದಾಗಿದೆ. ಇಂತಹ ಸಂದರ್ಭದಲ್ಲಿ ರೈತ ಮಿತ್ರ ಅಂತೇಳಿ ಈ ಒಂದು ಕಂಪನಿಯವರು ಇದನ್ನ ಸಿದ್ಧಪಡಿಸಿದ್ದಾರೆ. ಇದು 1,500 ರೂಪಾಯಿ ಮಾತ್ರ. ಇದು ಈ ಒಂದು ಸಣ್ಣ ಉಪಕರಣ. ಇದನ್ನ ನಮ್ದು ಸ್ಪ್ರೇ ಮಾಡ್ತಕ್ಕಂಥ ಚಾರ್ಜಬಲ್ ಬ್ಯಾಟ್ರಿಗೆ ಕನೆಕ್ಷನ್ ಮಾಡ್ಕೊಳ್ತಕ್ಕಂಥದ್ದು ಅಷ್ಟೇ. ಒಂದು ಸಿಂಪಲ್ ಇರುತ್ತೆ, ಒಂದು ಅದಕ್ಕೆ ಮೋಟರ್ ಇರುತ್ತೆ, ಮುಂದ್ಗಡೆ ಬ್ಲೇಡ್ ಇರುತ್ತೆ. ಅದನ್ನ ಉಪಯೋಗ ಮಾಡ್ಕೊಂಡ್ರೆ ಒಬ್ಬ ರೈತ ಒಂದು ದಿನದಲ್ಲಿ ಸುಮಾರು 5 ಎಕರೆ ತನಕನೂ ಕೂಡ ಈ ಕುಡಿ ಚೂಡ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡ್ಬೋದು. ಮತ್ತೆ ಯಾವುದೇ ಲೇಬರ್ ಕೊರತೆ, ಅದರಿಂದ ನಮ್ದು ಈ ಪ್ರಾಕ್ಟೀಸಸ್ ಮಾಡೋಕ್ಕಾಗ್ಲಿಲ್ಲ ಅನ್ನೋದನ್ನ ಡೆಫಿನೆಟ್ಲಿ ಅದು ಯಾವ್ದು ಸಮಸ್ಯೆ ಇಲ್ದಂಗೆ ಈ ಉಪಕರಣವನ್ನು ಬಳಸಿ ಮಾಡ್ತಕ್ಕಂಥದ್ದು ಮಾಡ್ಬೋದು. ಒಂದು ಈ ನಮಗೆಲ್ರಿಗೂ ಕೂಡ ಗೊತ್ತಿದೆ, ಈಗ ನಮ್ಮ ಚಳ್ಳಕೆರೆಯಲ್ಲೂ ಕೂಡ ಶೇಂಗಾ ಬೆಳೆ ಅಷ್ಟೊಂದು ಲಾಭದಾಯಕ ಆಗ್ತಾ ಇಲ್ಲ ಅನ್ನೋ ಕಾರಣಕ್ಕೆ ಬೇರೆ ಬೇರೆ ಬೆಳೆ ಕಡೆ ಎಲ್ಲ ರೈತರು ಗಮನ ಹರಿಸ್ತಾ ಇದ್ದಾರೆ. ಅದರಲ್ಲಿ ಪ್ರಮುಖವಾಗಿ ಈ ಸಲ ತೊಗರಿನೂ ಕೂಡ ಬಂದಿದೆ, ಮತ್ತೆ ಹರಳು ಕೂಡ ಬಂದಿದೆ, ಮತ್ತೆ ಸೂರ್ಯಕಾಂತಿ ಬಂದಿದೆ. ಈ ತೊಗರಿನೂ ಕೂಡ ನಮ್ಮಲ್ಲಿ ಈ ಹಿಂದೆ ಇದ್ದಂತ 5,000 ರಿಂದ 6,000 ಹೆಕ್ಟರ್ ಈಗ ಸುಮಾರು 11,000 ರಿಂದ 12,000 ಹೆಕ್ಟರ್ ತನಕನೂ ಕೂಡ ವಿಸ್ತೀರ್ಣ ಹೆಚ್ಚಾಗಿರ್ತಕ್ಕಂಥದ್ದಾಗಿದೆ ನಮ್ಮ ಚಳ್ಳಕೆರೆ ತಾಲೂಕಿನಲ್ಲಿ ಒಂದರಲ್ಲೇ ಹೇಳ್ಬೇಕು ಅಂತಂದ್ರೆ. ಇಂಥ ಸಂದರ್ಭದಲ್ಲಿ ಇಷ್ಟು ದೊಡ್ಡ ಪ್ರಮಾಣದ ಏರಿಯಾಕ್ಕೆ ನಾವು ಮನುಷ್ಯರಿಂದ ಅಥವಾ ಲೇಬರ್ನಿಂದ ಈ ಕುಡಿ ಚೂಡ್ತಕ್ಕಂಥ ಕಾರ್ಯಕ್ರಮ ಮಾಡ್ತಕ್ಕಂಥದ್ದಕ್ಕೆ ಸಾಕಷ್ಟು ಅಂದ್ರೆ 1 ಎಕರೆ, ಅದು 2.5 ಎಕರೆಗೆ ಮಿನಿಮಮ್ 5 ಲೇಬರ್ ಬೇಕಾಗುತ್ತೆ. ಇಲ್ಲಿ ಸುಮಾರು 4ರಿಂದ 5 ಎಕರೆನ ಬರೇ ಒಬ್ಬ ಮನುಷ್ಯ ಈ ಒಂದು ಉಪಕರಣ ಸಣ್ಣದು 1,500 ರೂಪಾಯಿ ಉಪಕರಣ ಇಟ್ಕೊಂಡ್ರೆ ಒಂದ್ ದಿವಸದಲ್ಲಿ ಕವರ್ ಮಾಡ್ತಕ್ಕಂಥದ್ದು ಮಾಡ್ಬೋದು. ಮತ್ತೆ ಸಕಾಲದಲ್ಲಿ ಮಾಡ್ಬೋದು. ಲೇಬರ್ ಸಿಗ್ಲ ಅನ್ನೋ ಕಾರಣಕ್ಕೆ ಮುಂದಕ್ಕೆ ಹಾಕ್ತಕ್ಕಂಥದ್ದಲ್ಲ. ಈ ಕುಡಿ ಚೂಡ್ತಕ್ಕಂಥ ಕಾರ್ಯಕ್ರಮ ಈ ತೊಗರಿ ಬೆಳೆಯಲ್ಲಿ ಸುಮಾರು 45ರಿಂದ 50 ದಿವಸ ಅಥವಾ 55 ದಿವಸ ಒಳಗಡೆ ಮಾಡತಕ್ಕಂಥದ್ದ ಪದ್ಧತಿ ಮಾಡಿದ್ರೆ ಬಹಳ ಬೆಟ್ರು. ಅದಕ್ಕಿಂತ ಈ ಮುಂಚೆ ಮಾಡಿದ್ರು ಕೂಡ ಅಷ್ಟು ಪರಿಣಾಮಕಾರಿಯಾಗಲ್ಲ, ಮತ್ತೆ ತದನಂತರ ತುಂಬಾ ಲೇಟಾಗಿ ಮಾಡಿದ್ರು ಕೂಡ ಅಷ್ಟು ಪರಿಣಾಮಕಾರಿ ಆಗಲ್ಲ. 45ರಿಂದ 50, 55 ದಿವಸದಲ್ಲಿ ಕುಡಿ ಚೂಡ್ತಕ್ಕಂಥ ಕಾರ್ಯಕ್ರಮವನ್ನ ಮಾಡೋದ್ರಿಂದ ಮೇನ್ ಶೂಟ್ನ ನಾವು ಚೂಟೋದ್ರಿಂದ ಏನಾಗುತ್ತೆ, ಕೌಲುಗಳ ಸಂಖ್ಯೆ ಜಾಸ್ತಿ ಆಗುತ್ತೆ, ಸೈಡ್ ಬ್ರಾಂಚಸ್ ಜಾಸ್ತಿ ಆಯ್ತು ಅಂದ್ರೆ ಅಲ್ಲೇನಾಗುತ್ತೆ, ಎಲೆಗಳ ಸಂಖ್ಯೆ ಜಾಸ್ತಿ ಆಗುತ್ತೆ, ಮತ್ತೆ ಹೂಗಳ ಸಂಖ್ಯೆ ಜಾಸ್ತಿ ಆಗುತ್ತೆ, ಮತ್ತೆ ಕಾಯಿಗಳ ಸಂಖ್ಯೆ ಜಾಸ್ತಿ ಆಗುತ್ತೆ. ಇದರಿಂದ ನಮಗೆ ಡೆಫಿನೆಟ್ಲಿ 20ರಿಂದ 25% ಕೆಲವು ಸಂದರ್ಭದಲ್ಲಿ ಚೆನ್ನಾಗಿ ಮಳೆ ಆಗಿ ಬೆಳೆ ಯಾವುದೇ ರೋಗ ಕೀಟಗಳ ಬಾಧೆ ಇಲ್ಲ ಅಂತಂದ್ರೆ 30% ತನಕ ಕೂಡ ಇಳುವರಿ ಹೆಚ್ಚಾಗ್ತಕ್ಕಂಥ ನಿದರ್ಶನಗಳು ಪ್ರಾಯೋಗಿಕವಾಗಿ ಆಲ್ರೆಡಿ ದೃಢಪಡಿಸಿರ್ತಕ್ಕಂಥದ್ದಾಗಿದೆ. ಆ ಕಾರಣದಿಂದ ರೈತರೆಲ್ಲರೂ ಕೂಡ ಇದು ಬಹಳ ಸಣ್ಣ ಪದ್ಧತಿ, ಮತ್ತೆ ಬೇರೆ ಯಾವುದೇ ತರದ ಇನ್ವೆಸ್ಟ್ಮೆಂಟ್ ಇಲ್ಲ. ಒಬ್ಬ ಮನುಷ್ಯ ನೋಡಿ, ಒಂದು 500 ರೂಪಾಯಿ, ಒಂದು 2.5 ಇನ್ವೆಸ್ಟ್ಮೆಂಟ್ ಮಾಡಿದ್ರೆ, 500 ಒಬ್ಬ ಲೇಬರ್ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಅಂತಂದ್ರೆ ಸುಮಾರು ಒಂದು 10ರಿಂದ 12 ಸಾವಿರ ರೂಪಾಯಿ ಹೆಚ್ಚು. ಅಂದ್ರೆ ಸುಮಾರು ಬರೀ ಇದೊಂದು ಪ್ರಾಕ್ಟೀಸಸ್ ಅಂದ್ರೆ ಒಂದು 2 ಕ್ವಿಂಟಾಲ್ ಅಷ್ಟು ಇಳುವರಿ ಹೆಚ್ಚಾಗ್ತಕ್ಕಂಥದ್ದು ಒಂದ್ ಎಕರೆ ಸಾಧ್ಯತೆ ಇದೆ ಅಂತಕ್ಕಂಥದ್ದು ಆಲ್ರೆಡಿ ಪ್ರೂವನ್ ಆಗಿದೆ. ಅದಕ್ಕೆ ಅದರಿಂದ ಸುಮಾರು 10ರಿಂದ 12 ಸಾವಿರ ರೂಪಾಯಿ ಹೆಚ್ಚಿನ ಲಾಭ ಒಂದು ಸಣ್ಣ ಪ್ರಾಕ್ಟೀಸಸ್ ನಾವು ಇಂಟರ್ವೆನ್ಷನ್ ಮಾಡೋದ್ರಿಂದ ಆಗ್ತಕ್ಕಂಥದ್ದಾಗುತ್ತೆ. ಮತ್ತೆ ಕೂಲಿ ಆಳುಗಳ ಸಮಸ್ಯೆಯನ್ನು ಕೂಡ ನಾವು ನೀಗಿಸ್ಕೊಂಡು ಇದೇನು ಉಪಕರಣವನ್ನು ಬಳಸ್ಕೊಂಡ್ರೆ ಡೆಫಿನೆಟ್ಲಿ ಇರ್ತಕ್ಕಂಥ ಏರಿಯಾನ ನಾವು ಈಗ ಸರಿಯಾದ ಸಮಯ ಈ ಸಂದರ್ಭದಲ್ಲಿ ಎಲ್ಲರೂ ಕೂಡ ಕುಡಿ ಚೂಡ್ತಕ್ಕಂಥದ್ದು ಮಾಡಿದ್ರೆ ಇಳುವರಿನ ಆಟೋಮೆಟಿಕ್ಲಿ ಒಂದು 20ರಿಂದ 25% ನ ಹೆಚ್ಚು ಮಾಡ್ಲಿಕ್ಕೆ ಸಾಧ್ಯತೆ ಇದೆ. ಮುಂದಿನ ದಿನಗಳಲ್ಲಿ ಇನ್ನು ಒಂದೇ ಒಂದು ಮಳೆ ಆದ್ರೂ ಕೂಡ ಇನ್ನು 10-12 ದಿವಸದಲ್ಲಿ ಡೆಫಿನೆಟ್ಲಿ ಒಳ್ಳೆ ಇಳುವರಿ ಪಡಿತಕ್ಕಂಥದ್ದು ಕೂಡ ಸಾಧ್ಯತೆ ಇದೆ. ಅದರ ನಂತರ ಇನ್ನೊಂದು 20 ದಿವಸದಲ್ಲಿ ಮತ್ತೊಂದು ಮಳೆ ಆಯ್ತು ಕೂಡ ಇನ್ನೂ ಕೂಡ ಚೆನ್ನಾಗಿ ಇಳುವರಿ ಬರ್ತಕ್ಕಂಥದ್ದಾಗತ್ತೆ. ನಮಗೆ ಇದು ಒಳ್ಳೆ ಸಂದರ್ಭ ಇದೆ, ಬೆಳೆನೂ ಕೂಡ ಬಹಳ ಚೆನ್ನಾಗಿದೆ. ಈ ಸಂದರ್ಭದಲ್ಲಿ ನಮ್ಮ ರೈತರು ಈ ಒಂದು ಪದ್ಧತಿಯನ್ನ ಯಶಸ್ವಿಯಾಗಿ ಮತ್ತೆ ಬಹಳ ಈಗ ಸರಿಯಾದ ಟೈಮ್ ಆಗಿರೋದ್ರಿಂದ ಈ ಸಂದರ್ಭದಲ್ಲಿ ಇದನ್ನ ಅಳವಡಿಸ್ಕೊಂಡು ಈ ಉಪಕರಣ, ಸಣ್ಣ ಉಪಕರಣವನ್ನ ಅಳವಡಿಸ್ಕೊಂಡು ತಾವೆಲ್ಲರೂ ಕೂಡ ಈ ಕುಡಿ ಚೂಡ್ತಕ್ಕಂಥ ಕಾರ್ಯಕ್ರಮವನ್ನ ಮಾಡ್ತಕ್ಕಂಥದ್ದನ್ನ ಮಾಡ್ಬೇಕು ಅಂತ ಸಂದರ್ಭದಲ್ಲಿ ಕೇಳ್ತಕ್ಕಂಥದ್ದನ್ನ ಮಾಡ್ತೀನಿ. ಎಲ್ರಿಗೂ.